ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ವಿವಿಧ ದಲಿತ ಪರ ಸಂಘಟನೆಗಳಿಂದ ಬ್ಲೂ ಸ್ಟಾರ್ ಪವರ್ ಸಂಘಟನೆ ರಾಜ್ಯಾಧ್ಯಕ್ಷ ಯಲ್ಲಪ್ಪ ರಾಜು ನೇತೃತ್ವದಲ್ಲಿ ಹೊಸಕೋಟೆ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಇರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನು ಸಲ್ಲಿಸುವುದರ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಗೌರವ ಸಮರ್ಪಣೆ ಮಾಡಲಾಯಿತು.
ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್!
ಬಳಿಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಇಟ್ಟು ಮೇಣದ ಬತ್ತಿ ಹಿಡಿದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಜೈಕಾರಗಳನ್ನ ಕೂಗಿ ಅವರು ನಡೆದು ಬಂದ ಹಾದಿ ಹಾಗೂ ಕಾರ್ಯಕ್ರಮ ಕುರಿತು ಬ್ಲೂ ಸ್ಟಾರ್ ಪವರ್ ಸಂಘಟನೆ ರಾಜ್ಯಾಧ್ಯಕ್ಷ ಯಲ್ಲಪ್ಪ ರಾಜು ಮಾತನಾಡಿದ್ದಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಶೋಷಿತರ ಸೂರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್, ಜ್ಞಾನ ಜ್ಯೋತಿ ಬಾಬಾ ಸಾಹೇಬ್ ಅಂಬೇಡ್ಕರ್, ಶಾಂತಿ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೀತಕ್ಕಂಥ ಒಂದು ಕೆಲಸವನ್ನ ಮಾಡಬೇಕಾಗಿದೆ. ಇದು ಕೆಲಸ ಅಂತ ಹೇಳೋದಕ್ಕಿಂತಲೂ ನಾವೆಲ್ಲ ಶೋಷಿತರ ಜನ ಏನಿದ್ದೀರಲ್ಲ, ಇವತ್ತಿಗೂ ನಿಂತ್ಕೊಳ್ಳೋ ಭೂಮಿ ನಮ್ದಾಗಿಲ್ಲ, ಹಾಕೊಳ್ಳೋ ಬಟ್ಟೆಗೂ ಪರದಾಟ ಇದೆ, ರಾಜಕೀಯದಲ್ಲಿ ಕುತಂತ್ರ ಇದೆ. ಕಾಂಗ್ರೆಸ್ ಸರ್ಕಾರವಾಗ್ಲಿ ಬಿಜೆಪಿ ಸರ್ಕಾರವಾಗ್ಲಿ ಯಾವುದೇ ಸರ್ಕಾರ ಬಂದರೂ ದಲಿತರ ಪಾಡು ಅದೋ ಪಾಡಾಗಿದೆ. ಇವತ್ತು ನಿಂತು ನೆಲ ಅಗ್ನಿಯಾಗಿ ಸುಡ್ತಾ ಇದೆ. ಆದ್ರೆ ನಾವೆಲ್ಲ ಎಚ್ಚೆತ್ಕೊಳ್ಬೇಕಾದದ್ದು ಏನಪ್ಪಾ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೆಯುವಂತ ಒಂದು ಕೆಲಸ ಆಗ್ಬೇಕು. ಇನ್ನೇನು ಹತ್ರದಲ್ಲೇ ಡಿಸೆಂಬರ್ 6 ಸಹ ಬರ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮನ್ನೆಲ್ಲ ಅಗಲಿ ಹೋದಂತ ದಿನ ಬರ್ತಾ ಇದೆ. ಇದರನ್ನ ಎಚ್ಚೆತ್ತಂತಹ ಹೋರಾಟ ನಾಯಕರಾದಂತಹ ನಮ್ಮ ಜಿಗಣಿ ಸಾಹೇಬರು ಡಿಸೆಂಬರ್ 6ಕ್ಕೆ ಚೈತ್ಯಭೂಮಿ ಚಲೋ ಅನ್ನೋ ಒಂದು ಕಾರ್ಯಕ್ರಮವನ್ನ ರೂಪಿಸ್ತಾರೆ. ಎಲ್ಲೆಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಗಳಿದೆ ಸ್ವಚ್ಛಗೊಳಿಸಿ ಮಾಲಾರ್ಪಣೆ ಮಾಡಿ ನಮಗೆಲ್ರಿಗೂ ಒಂದು ಕಣ್ಣನ್ನ ತೆರೆಸಿದಂತಹ ಹೋರಾಟ ನಾಯಕ ನಮ್ಮ ಜಿಗಣಿ ಸಾಹೇಬ್ರು. ಯಾಕೆ ಈ ಒಂದು ವಿಚಾರ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತಿನ ದಿವಸ ಶೋಕಿಗಾಗಿ ಬಟ್ಟೆ ಹಾಕಿ ಓಡಾಡ್ಲಿಕ್ಕೆ ಸೂಪರ್ ಲಕ್ಸುರಿ ಕಾರು, ತಿನ್ನೋದಕ್ಕೆ ಹಣಕಾಸಿನ ವ್ಯವಸ್ಥೆ ಎಲ್ಲವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿಕೊಟ್ರೆ, ಕೆಲವು ನಾಯಕರುಗಳು ನಾವೇನಾಗ್ಬಿಟ್ಟಿದೀವಪ್ಪ ಅಂದ್ರೆ ಇವತ್ತು ಎಚ್ಚೆತ್ಕೊಂಡು ಬಾಬಾ ಸಾಹೇಬ್ರನ್ನ ಮರೆತು ಬಿಟ್ಟಿದ್ದೀವಿ. ಹಾಗಾಗಿ ದಯಮಾಡಿ ಇಂದಿನ ಹೋರಾಟದ ಚಿಂತಕ ನಾಯಕರುಗಳೇನಿದ್ದಾರೆ ಅವ್ರನ್ನೆಲ್ಲ ನಾವು ಫಾಲೋ ಮಾಡೋದ್ರ ಜೊತೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ನೆನಿಬೇಕಾಗಿದೆ. ಇವತ್ತು ನಮಗೆ ಒಂದು ನೋವಿನ ಅಳಿವೇನಪ್ಪ ಅಂತಂದ್ರೆ ನಮ್ಮ ಜಿಗಣಿ ಸಾಹೇಬರು ನಮ್ಮ ಜೊತೆಲಿಲ್ಲ.
ನಮ್ಮ ಜಿಗಣಿ ಸಾಹೇಬರು ನಮ್ಮನ್ನ ಅಗಲಿ ಹೋದಾಗ್ಲಿಂದ ನಾವು ಎಲ್ಲೂ ಹೋರಾಟ ಮಾಡ್ಲಿಲ್ಲ. ಕಾರಣ ಏನಂದ್ರೆ ನಮಗೊಂದು ಕೊರಗಿದೆ. ಒಳ್ಳೆ ವಿಚಾರವಂತರೇ, ಒಳ್ಳೆ ವಿಚಾರ ನಾಯಕರುಗಳೇ ನಮ್ಮನ್ನ ಅಗಲಿ ಹೋದ್ಮೇಲೆ ನಾವು ಯಾತಕ್ಕಾಗಿ ಹೋರಾಟ ಮಾಡ್ಬೇಕು, ಯಾರಿಗಾಗಿ ಹೋರಾಟ ಮಾಡ್ಬೇಕು, ನಾವು ಈ ಸಮಾಜದಲ್ಲಿ ಇನ್ನೇನನ್ನ ಪಡಿಬೇಕು, ನಮಗೆ ಮೂಲ ದರ್ಶನ ಯಾರು, ಮಾರ್ಗದರ್ಶಕರು ಯಾರು, ನಾವು ಯಾರಿಂದೆ ನಡಿಬೇಕು, ಯಾವುದ್ರ ಚಿಂತನೆ ನಡೆಸಬೇಕು, ಇನ್ನ ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ಹೋರಾಟದ ಅರಿವನ್ನ ತರ್ತಕ್ಕಂಥವ್ರು ಯಾರು, ಇದೆಲ್ಲ ನಮಗೆ ಪ್ರಶ್ನೆ ಕಾಡ್ತಕ್ಕಂಥದ್ದು. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಂತಹ ಭಿಕ್ಷೆ. ನಾವಿವತ್ತು ಅವ್ರ ಋಣ ತಿಂದು, ಅವ್ರ ಋಣ ಉಂಡು ನಾವಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಮರಿಸುವಂತ ಕೆಲಸ ಆಗ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಶೋಕಿಗಾಗಿ ಹೋರಾಟಗಳು ನಡೀತಾ ಇದೆ, ಅದೆಲ್ಲ ಬಿಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿ ಕೊಟ್ಟಂತಹ ದಾರಿಯಲ್ಲಿ ನಾವೆಲ್ಲ ನಡಿಬೇಕಾಗಿದೆ. ಇವತ್ತು ನಮಗೆ ನಮ್ಮ KRS ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಆನಂದ್ ರಾಜ್ ಸರ್ ಅವರ ಒಂದು ಸಂಘಟನೆಯ ಮೂಲ ಹೋರಾಟ ನಾಯಕರಾದಂತಹ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ನಮ್ಮ ಕರ್ನಾಟಕದಲ್ಲಿ ನಮ್ಮ ಜಿಗಣಿ ಶಂಕರ್ ಸಾಹೇಬರಿದ್ರು. ಈಗ ಅವರು ನಮ್ಮನ್ನ ಅಗಲಿ ಹೋದಾಗ ನೆಕ್ಸ್ಟ್ ನಮ್ಮ ಪ್ರಜ್ವಲ್ ಜಿಗಣಿ ಶಂಕರ್ ಅವ್ರಿಗೆ ನೇಮಕಾತಿಯನ್ನ ಕೊಟ್ಟಿದ್ದಾರೆ. ಖುಷಿ ಇದೆ. ಆ ಹುಡುಗ ಎಲ್ಲೋ ಒಂದ್ ಕಡೆ ಮಾಧ್ಯಮದಲ್ಲಿ ಅಳ್ತಕ್ಕಂಥದ್ರನ್ನ ಕಂಡು ನಮಗೆ ನೋವಾಯ್ತು. ಏಕೆಂದ್ರೆ ಹೋರಾಟದ ಹಾದಿ ಎಷ್ಟು ಕಷ್ಟಗತೆಗಳನ್ನ ತರ್ತದೆ ಅಂದ್ರೆ ಒಂದು ಕ್ಷಣ ಕುಟುಂಬಕ್ಕೂ ನೋವು ಉಂಟು ಮಾಡ್ತದೆ, ಸಮಾಜಕ್ಕೂ ನೋವು ಉಂಟು ಮಾಡ್ತದೆ, ಸಮುದಾಯಕ್ಕೂ ನೋವು ಉಂಟು ಮಾಡ್ತದೆ. ನಿಜ, ಈ ಒಂದು ನೋವಿನ ಬೇಗೆಯಲ್ಲೇ ನಾವೆಲ್ಲ ಬೆಳಿಬೇಕಾಗಿದೆ. ಆದ್ರೆ ಹೋರಾಟ ನಾಯಕರುಗಳು ನಾವೇನಪ್ಪ ಎಚ್ಚೆತ್ಕೊಳ್ಬೇಕಂತಂದ್ರೆ, ಇವತ್ತೇನು ಹೊಸಕೋಟೆ ತಾಲೂಕಿನ ಭಾಗದಲ್ಲಿ ನಾವು ಇವತ್ತು ತಹಶೀಲ್ದಾರ್ ಆಫೀಸ್ ಮುಂದೆ ಸೇರಿದೀವಿ. ತಹಶೀಲ್ದಾರ್ಗೆ ಬಂದು ಬಾಬಾ ಸಾಹೇಬರ ಒಂದು ಮುಂಬತ್ತಿ ಹಚ್ಚೋ ಒಂದು ಕಾರ್ಯಕ್ರಮದಲ್ಲಿ ಕರೆದ್ರಿ, ಅವರು ಕೂಡ ಬರ್ಲಿಲ್ಲ. ಇದೊಂದು ನೋವಿನ ಸಂಗತಿ. ಏಕೆ ಅಂತಂದ್ರೆ ನಾವ್ಯಾರು ರಾಜಕಾರಣಿಗಳಲ್ವಲ್ಲ, ರಾಜಕಾರಣಿಗಳಾಗಿದ್ರೆ ಬೇಗ ಬಂದು ನಿಂತ್ಕೊಳ್ಳೋರು, ಅಟ್ಲೀಸ್ಟ್ ಅವ್ರಿಗೆ ರೆಸ್ಪೆಕ್ಟ್ ಕೊಡೋರು. ನಮ್ಗೆ ನೋವೇನಿಲ್ಲ, ಆಲ್ ರೈಟ್. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನ ತಗೊಂಡು ನಾವು ತುಂಬಾ ಚೆನ್ನಾಗಿ ಮುನ್ನಡೆಯೋದನ್ನ ಕಲ್ತಿದೀವಿ, ಕಾನೂನು ರೀತಿಯಲ್ಲಿ ನಾವು ಪಾಲಿಸ್ತೀವಿ. ಆದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವು ನಮ್ಮ ಪ್ರಜ್ವಲ್ ಜಿಗಣಿ ಶಂಕರ್ ಅವರ ಜೊತೆ ಇದ್ದು ಅವರನ್ನ ಬೆಳೆಸುವಂತ ಒಂದು ಕೆಲಸ ಮಾಡ್ಬೇಕಾಗಿದೆ. ಕಾನೂನಿನ ಅರಿವು ಹೋರಾಟಗಳನ್ನ ಮಾಡ್ಬೇಕಾಗಿದೆ. ನಮ್ಮ ಜಿಗಣಿ ಸಾಹೇಬರ ಕನಸೇನು ಹೊತ್ತಿದ್ರು ಆ ಕನಸನ್ನ ಮುನ್ನಡೆಸ್ಲಿಕ್ಕೆ ನಾವೆಲ್ಲ ಅವ್ರ ಜೊತೆ ಇದ್ದೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ ಬಯಸುತ್ತಾ, ಇವತ್ತು ಪುಣ್ಯವಂತರು, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮುಂಬತ್ತಿ ಹಚ್ಚಿ ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ನೆನೀತಕ್ಕಂಥ ಕೆಲಸ ಮಾಡ್ತಾ ಇದೀವಲ್ಲ, ನಾವೆಲ್ಲ ಭಾಗ್ಯವಂತರು.
ನಾವೆಲ್ಲ ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಕ್ತ ಉಂಡಂತವ್ರು ನಾವು, ಹಾಲು ಉಂಡಂತವ್ರಲ್ಲ, ರಕ್ತ ಉಂಡಂತವ್ರು. ನಮಗೆ ನಿದ್ದೆಗಳು ಬರಬಾರ್ದ್ರಿ, ಶ್ರಮ ಇರ್ಬೇಕ್ರಿ. ಪರಿಶ್ರಮದ ಹೋರಾಟ ನಮಗೆ ಎಚ್ಚೆತ್ಕೊಳ್ಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣ ಉಂಡ ನಾವೆಲ್ಲರೂ ಇವತ್ತೇನಿಲ್ಲಿದ್ದೀವಿ, ನೀವೆಲ್ಲ ಭಾಗ್ಯವಂತರು, ನಿಜವಾಗ್ಲೂ ಗ್ರೇಟ್ಫುಲ್ ಅಂತ ಹೇಳ್ತೀನಿ. ಈ ಒಂದು ಸಂದರ್ಭದಲ್ಲಿ ನೀವೆಲ್ಲ ಏನ್ ಆಗಮಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮುಂಬತ್ತಿಯನ್ನ ಹಚ್ಚಿದರೆ ನಿಮಗೆಲ್ಲರಿಗೂ ಅನಂತ ಅನಂತ ಭೀಮ ವಂದನೆಗಳನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಹೀಗೆ ಮುನ್ನಡೆಸ್ಕೊಂಡು ಹೋಗೋಣ. ನಾಳೆ ಮಾಲೂರು ತಾಲೂಕಿನಲ್ಲಿ ಮುಂಬತ್ತಿ ಬೆಳಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಸ್ವಚ್ಛ ಮಾಡಿ ಪುಷ್ಪಮಾಲೆಯನ್ನ ಅರ್ಪಿಸಿ ಈ ಒಂದು ಕಾರ್ಯಕ್ರಮವನ್ನ ಜಿಗಣಿ ಸಾಹೇಬರು ನಡೆಸ್ಕೊಂಡು ಹೋಗ್ತಾ ಇದ್ರು. ಈಗ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷರಾದಂತಹ ನಮ್ಮ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಇದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮನ ರಾಜ್ಯಾದ್ಯಂತ ನಡೆಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದೀವಿ. ಅವತ್ತು ಮಲ್ಲಿಕಾರ್ಜುನ ಗೌಡ ಪಾಟೀಲ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನ ತೆರವುಗೊಳಿಸ್ತಾನೆ ಮುಟ್ಟಾಳ. ಅವತ್ತು ನೊಂದಂತ ನಾವು ಎಲ್ಲ ಹೋರಾಟ ನಾಯಕರುಗಳು ಕೈ ಬಿಟ್ರೆ ನಮ್ಮ ಜಿಗಣಿ ಶಂಕರ್ ಸಾಹೇಬರು ಜಿಲ್ಲೆ ಜಿಲ್ಲೆಗಳಲ್ಲಿ ಧ್ವನಿ ಎತ್ತುವಂತ ಕೆಲಸ ಮಾಡಿದ್ರು. ಆ ಒಂದು ವಿಚಾರದಲ್ಲಿ ನಾವ್ ಇವತ್ತೂ ವಿಫಲರಾಗಿದ್ದೀವಿ, ನೋವಿದೆ ನಮಗೆ. ಆದ್ರೆ ಮುಂದಿನ ದಿವಸದಲ್ಲಿ ಇನ್ನಷ್ಟು ಹೋರಾಟಗಳನ್ನ ಮಾಡ್ಲಿಕ್ಕೆ ನಮ್ಮ ಜಿಗಣಿ ಶಂಕರ ಸಾಹೇಬರ ಮಗನಾದಂತ ಪ್ರಜ್ವಲ್ ಜಿಗಣಿ ಶಂಕರ್ ಅವರ ಜೊತೆ ನಾವೆಲ್ಲ ನಿಂತು ಹೋರಾಟಕ್ಕೆ ಮುಂದಾಗ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ ಬಯಸ್ತೀವಿ. ಬಂಧುಗಳೇ, ಜೈ ಭೀಮ್.
ಬಳಿಕ ಹಿರಿಯ ಹೋರಾಟಗಾರರಾದ ದಿವಂಗತ ಜಿಗಣಿ ಶಂಕರ್ ಅವರ ಮಗ ಪ್ರಜ್ವಲ್ ಅವರು ಕಾರ್ಯಕ್ರಮ ಕುರಿತು ಮಾತನಾಡಿ ಪಕ್ಷ ಸಂಘಟನೆ ಹಾಗೂ ಮುಂದಿನ ಹಾದಿ ಕುರಿತು ಮಾತನಾಡಿದ್ದಾರೆ.
ಜೈ ಭೀಮ್. ಇವತ್ತು 5ನೇ ದಿನದ ಮುಂಬೈ ಮಹಾಯಾತ್ರೆಯ ಒಂದು ಕಾರ್ಯಕ್ರಮ ನಾವು ಹೊಸಕೋಟೆ ತಾಲೂಕು ಆಫೀಸ್ ಮುಂದೆ ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಸ್ಥಳೀಯ ನಾಯಕರಾದ ನಮ್ಮ ಯಲ್ಲಪ್ಪರಾಜು ಅವರು, ಮತ್ತೆ ಬೆಟ್ಟಪ್ಪ ಅವರು, ಮತ್ತೆ ನಮ್ಮ ವಾಲ್ಮೀಕಿ ಸಂಘದ ರೆಡ್ಡಿ ಸರ್ ಅವರು, ಎಸ್ ರೆಡ್ಡಿ ಅವರು, ಮತ್ತೆ ಹಲವಾರು ನಾಯಕರು ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಡಿಚ್ಚಿ ರಾಜಣ್ಣವರಾಗ್ಲಿ, ಈರಂಡಳ್ಳಿ ಕಾವೇರಪ್ಪ ಅವರಾಗ್ಲಿ ಎಲ್ಲರೂ ನಮಗೆ ಸಹಕರಿಸಿದ್ದಾರೆ. ಅವ್ರಿಗೆಲ್ಲರೂ ಧನ್ಯವಾದ ಹೇಳ್ತಾ ಈ ಸಿದ್ಧಾಂತವನ್ನ ಮತ್ತೆ ಈ ತತ್ವಗಳನ್ನ ನಾವು ಯಾಕೆ ಕೈ ಹಿಡಿಬೇಕು, ಯಾಕೆ ಇದನ್ನು ಮುಂದುವರ್ಸ್ಬೇಕಂದ್ರೆ ನಮ್ಮ ಯುವ ಪೀಳಿಗೆಗೆ ನಾವು ಒಂದು ಅರಿವು ಮೂಡಿಸ್ಬೇಕು. ಇಂಥ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಾಗ ಅವ್ರಿಗೆ ಒಂದು ಜಾಗೃತಿ ಮೂಡಿಸ್ಬೇಕಂತ ಹೇಳಿ ನಮ್ಮ ತಂದೆಯವರು ಕೈಗೊಂಡಂತ ಈ 9 ವರ್ಷಗಳ ಕಾಲ ಏನು ನಡ್ಸ್ಕೊಂಬಂದ್ರು ಅದನ್ನ ನಾವು ಸತತವಾಗಿ ಹೋದ ವರ್ಷನೂ ಮಾಡಿದ್ವಿ, ಈ ವರ್ಷ ಮುಂದಿನ ವರ್ಷ ನಾವು ಇರುವವರೆಗೂ ಮಾಡ್ಬೇಕನ್ನೋ ಒಂದು ಇಚ್ಛೆಯಿಂದ ಈ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ನಮ್ಗೆ ನಮ್ಮ ಒಂದು ಸಣ್ಣ ಒಂದು ಕೆಲಸಗಳಿಗೆ, ನಮ್ಮ ಕಾರ್ಯಕ್ರಮಗಳಿಗೆ ಸಹಕಾರ ಕೊಡ್ತಕ್ಕಂಥ ಎಲ್ಲ ದಲಿತ ನಾಯಕರುಗಳಿಗೆ, ನಮ್ಮ ಕಾರ್ಯಕರ್ತರುಗಳಿಗೆ ನಮ್ಮ ಹೃದಯಪೂರ್ವಕವಾದ ನಾವು ಧನ್ಯವಾದಗಳನ್ನ ಯಾಕೆ ತಿಳಿಸ್ಕೊಳ್ತೀವಿ. ಈಗಿರ್ತಕ್ಕಂಥ ಒಂದು ಸಮಾಜದಲ್ಲಿ, ಈಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಯುವಕರಿಗೆ ಬೆಂಬಲ ಕೊಡೋದು ತುಂಬಾ ಒಂದು ಅವಶ್ಯಕತೆ ಆಗಿದೆ. ಯಾಕಂದ್ರೆ ನಾವು ಮುಂದಿನ ಪೀಳಿಗೆಗೆ ಏನು ಸಂದೇಶ ಕೊಡ್ತೀವಿ ಅನ್ನೋದು ನಮ್ಮ ಹಿರಿಯರೇ ನಮಗೆ ತಿಳಿಸ್ಕೊಡೋದು. ಅದಕ್ಕಾಗಿ ನಮ್ಗೆ ಬೆಂಬಲ ಕೊಟ್ಟಂತ ಪ್ರತಿಯೊಬ್ಬರಿಗೂ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀವಿ. ಜೈ ಭೀಮ್.
ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಂಘಟನೆ, ದಲಿತ ಪರ ಸಂಘಟನೆಗಳು ಸೇರಿದಂತೆ ಅನೇಕ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನೋಡ್ಕೊಂಡು ಈ ಕಡೆ.
ನೋಡಿ, ಎಲ್ಲ ನೋಡಿ. ಓಕೆ, ನಾನು ಫೋಟೋ ತೆಗಿತೀನಿ, ಕಳಿಸ್ತೀನಿ, ನಾನು ಕಳಿಸ್ತೀನಿ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.